ದಸರಾ ನಾಡ ಹಬ್ಬ ಅಲ್ವಾ? ಅದ್ರ ಹೆಸರೇ ನಾಡ ಹಬ್ಬ. ನಾಡ ಹಬ್ಬ ಅಂದರೆ ಎಲ್ಲರಿಗೂ ಸೇರಿದಂಥದ್ದು. ಇದಕ್ಕೆ ಜಾತಿ, ಧರ್ಮ ಯಾವ ಸಂಕೋಲೆಗಳು ಇಲ್ಲ. ಇವತ್ತುವರೆಗೆ ಯಾರು ಕೂಡ ಅದನ್ನು ಧರ್ಮದ ಆಧಾರದ ಮೇಲೆ ನೋಡಿಲ್ಲ ದಸರಾನ. ಸೊ ಆ ಕಾರಣಕ್ಕಾಗಿ ಏನಂತ ಸುಮ್ಮನೆ ಕೆಲವರು ಪಟಾಭದ್ರ ಹಿತಾಸಕ್ತಿಗಳು ಅದನ್ನು ರಾಜಕಾರಣಗೊಳ್ಸಕ್ಕೆ ಕೊಟ್ಟಿದೆ. ಅದು ಆಗಬಾರ್ದು. ಯಾಕೆಂದರೆ ಹಿಂದೆ ನಿಶಾರಾಮ್ ಅದು ಉದ್ಘಾಟನೆ ಮಾಡಿದ್ದಾರೆ ಅಲ್ವಾ ದಸರಾನ. ಇವತ್ತು ಭಾನು ಮುಷ್ತಾಕ್ ಅವ್ರು ಮಾಡ್ತಾ ಇದ್ದಾರೆ. ಭಾನು ಮುಸ್ತಾಕ್ ಅವ್ರು ಯಾಕೆ ಮಾಡ್ತಾರೆ ಅಂದರೆ ಕರ್ನಾಟಕ ರಾಜ್ಯಕ್ಕೆ ಫಸ್ಟು ಮೊದಲ ಬೂಕರ್ ಪ್ರಶಸ್ತಿಯನ್ನು ತಂದುಕೊಟ್ಟಂಥವ್ರು, ಮೇರು ವ್ಯಕ್ತಿತ್ವದ ದೊಡ್ಡ ಸಾಹಿತಿ ಅವರು. ಕನ್ನಡವನ್ನು ಭುವನೇಶ್ವರಿ ರೂಪದಲ್ಲಿ ಮಾಡೋದು ಬೇಡ ಅಂತ ಅಷ್ಟೇ ಹೇಳಿರೋದು ಅವರು. ಭುವನೇಶ್ವರಿನ ತಿರಸ್ಕಾರ ಮಾಡಿಲ್ಲ ಅವರು. ಭುವನೇಶ್ವರಿನ ಆರಾಧನೆ ಮಾಡೋದು ಬೇಡ, ತಪ್ಪು ಅಂತ ಅವರೆಲ್ಲೂ ಹೇಳಿಲ್ಲ. ಅಂದರೆ ನೀವು ಕನ್ನಡ ಭಾಷೆಯನ್ನು ಭುವನೇಶ್ವರಿ ರೂಪದಲ್ಲಿ ತರಬೇಡಿ, ಭುವನೇಶ್ವರಿ ಅದರದೇ ಆದಂಥ ಶಕ್ತಿ ಇದೆ, ಮಹತ್ವ ಇದೆ, ಅದು ಹಾಗೇ ಇರಲಿ. ಕನ್ನಡ ಭಾಷೆಯನ್ನು ಪ್ರೀತಿ ಅಭಿಮಾನದಿಂದ ಭಾಷೆ ಥರ ನೋಡಿ ಅಂತ ಹೇಳಿದ್ದಾರೆ ಅಷ್ಟೇ. ಭುವನೇಶ್ವರಿಗೆ ಎಲ್ಲಿ ತಿರಸ್ಕಾರ ಮಾಡಿದ್ದಾರೆ ಅವರು? ಭುವನೇಶ್ವರಲ್ಲಿ ಅವಹೇಳನ ಮಾಡಿದ್ದಾರೆ. ಆದರೆ ಅವ್ರು ಸೃಷ್ಟಿ ಮಾಡ್ತಾ ಇದ್ದಾರೆ ಅಷ್ಟೇ ಕೆಲವರು. ಯಾಕೆಂದರೆ ಕೆಲವರು ಕೋಮುವಾದಿಗಳಿಗೆ ಏನು ಅಂತ ಅಂತಂದರೆ ಸುಮ್ಮನೆ ಏನು ಮೊಸಳು ಕಲ್ಲು ಹುಡುಕ್ಬೇಕು ಅಂತಾರಲ್ಲ, ಆ ರೀತಿಯ ಕುಚೋದ್ಯಮ ಮಾಡ್ತಾ ಇದ್ದಾರೆ. ಸೊ ಆ ಕಾರಣಕ್ಕಾಗಿ ಅದರ ವಿವಾದನೇ ಅಲ್ಲ. ಅದು ಈ ನಾಡಹಬ್ಬ ಆಗಿರೋದ್ರಿಂದ, ಅವ್ರಿಗೆ ಬೂಕರ್ ಪ್ರಶಸ್ತಿ ಬಂದಿರೋದ್ರಿಂದ ಅವರು ಕೂಡ ಈ ದೇಶದ ಪ್ರಜೆ, ಈ ನಾಡಿನ ಸಾಹಿತಿ, ಈ ರಾಜ್ಯಕ್ಕೆ ಕೊಡುಗೆ ಕೊಟ್ಟಿದ್ದಾರೆ, ತಮ್ಮ ಸಾಹಿತಿಗಳ ಮೂಲಕ ಚಿಂತನೆಗಳನ್ನ ಕೊಟ್ಟಿದ್ದಾರೆ. ಸೊ ಅಂಥವ್ರ ಕೈಲಿ ಮಾಡ್ಸೋದು ಏನು ಅಪರಾಧನೂ ಇಲ್ಲ, ತಪ್ಪು.
ಎಲ್ಲ ಕಡೆ.